ಭಾರೀ ಮಳೆ ಆರ್ಭಟಕ್ಕೆ ಬೆಂಗಳೂರಿಗೆ ಬೆಂಗಳೂರೇ ಮುಳುಗಿ ಹೋಗಿದೆ. ಸಿಲಿಕಾನ್ ಸಿಟಿಯಲ್ಲಿ ರಸ್ತೆಗಳೆಲ್ಲವೂ ಕೂಡ ಕೆರೆಯಂತಾಗಿದೆ. ಕೆರೆ ಮಧ್ಯದಲ್ಲಿ ನಾವು ಗಾಡಿ ಓಡಿಸ್ತಾ ಇದ್ದೀವಾ ಅನ್ನೋ ಒಂದು ಫೀಲ್ ಬರ್ತಾ ಇದೆ ರಸ್ತೆಗಳಲ್ಲಿ ಹೋಗಬೇಕಾದ್ರೆ. ವಾಹನಗಳು ಸಂಚರಿಸ್ತಕ್ಕಂಥ ಜಾಗದಲ್ಲಿ ಇದೀಗ ಬೋಟ್ಗಳು ಸಲೀಸಾಗಿ ಓಡಾಡಬಹುದು. ಬೋಟ್ಗಳು ಎಂಟ್ರಿ ಆಗಿವೆ ಕೂಡ. ಕುಡಿಯೋದಕ್ಕೆ ನೀರಿಲ್ಲ, ಸುತ್ತಲೂ ನೀರೇ, ಕುಡಿಯೋಕ್ಕೆ ಮಾತ್ರ ಆಗಲ್ಲ ಅಂತ. ಕುಡಿಯೋಕ್ಕೆ ನೀರಿಲ್ಲ, ತಿನ್ನೋದಕ್ಕೆ ಆಹಾರ ಇಲ್ಲ, ಇಲ್ಲ ನೆಂದು ಹೋಗಿರುತ್ತಲ್ಲ. ಎಲ್ಲರ ಮನೇಲೂ ಸ್ಟೋರ್ ಮಾಡ್ಕೊಂಡಿರ್ತಾರೆ ಅಡುಗೆ ಮಾಡಲಿಕ್ಕೆ ಅಂಥೇಳಿ. ಈ ಆಹಾರಕ್ಕೆಲ್ಲ ನೀರು ಬಂದು ತುಂಬ್ಕೊಂಬಿಟ್ರೆ ಏನು ತಿನ್ನೋದು, ಏನು ಕುಡಿಯೋದು ಅಂತ. ನಡು ರಸ್ತೆಯಲ್ಲಿ ಅನೇಕ ವಾಹನಗಳು ಕೆಟ್ಟು ಹೋಗ್ಬಿಟ್ಟಿವೆ. ಬೈಕ್, ಕಾರು, ಆಟೋ ಸವಾರರ ನರಕ ಯಾತನೆ ಒಂದು ಕಡೆ ಮುಂದುವರಿತಾ ಇದೆ. ಮನೆಯೊಳಗಡೆ ನೀರು ನುಗ್ಗಿ ಭಾರೀ ಅವಾಂತರ ಸೃಷ್ಟಿಯಾಗಿದೆ. ರಾತ್ರಿ ಇಡೀ ನಿದ್ರೆ ಇಲ್ಲದೇನೆ ಪರದಾಡಿಬಿಟ್ಟಿದ್ದಾರೆ ಸಿಲಿಕಾನ್ ಸಿಟಿಯ ಮಂದಿ. ಮನೆಯಿಂದ ನೀರನ್ನು ಹೊರಗಡೆ ಹಾಕಲಿಕ್ಕೆ ಹರಸಾಹಸ ಪಡ್ತಾ ಇದ್ದಾರೆ. ನಿನ್ನೆ ಸುರಿದಂಥ ಭಾರೀ ಮಳೆಗೆ ರಾತ್ರಿ ಇಡೀ ಬಿದ್ದಿದೆ ಮಳೆ ಇದು. ಇಡೀ ರಾತ್ರಿ ಸುರಿದಿರೋ ಮಳೆ ಇದು. ಒಂದು ಗಂಟೆ ಅಲ್ಲ, ಅರ್ಧ ಗಂಟೆ ಅಲ್ಲ, ಎರಡು ಗಂಟೆ ಅಲ್ಲ, ಇಡೀ ರಾತ್ರಿ ಎಡೆ ಬಿಡದೆ, ಬಿಟ್ಟು ಬಿಡದೆ ಸುರಿದಿರ್ತಕ್ಕಂಥ ಮಳೆ ಇದು. ಇದರ ನಡುವೆ ಒಂದು ಬಲಿಯನ್ನು ಕೂಡ ಈ ಮಳೆ ಪಡ್ಕೊಂಡ್ಬಿಟ್ಟಿದೆ. ಒಂದು ಬಲಿ. shashikala ಅನ್ನೋರು ಬರೀ ಮೂವತ್ತೊಂದು ವರ್ಷ ಇವರಿಗೆ ಸತ್ತು ಹೋಗಿದ್ದಾರೆ ಈ ಮಳೆಗೆ ಸಿಲುಕಿ. Mahadevapura ಠಾಣಾ ವ್ಯಾಪ್ತಿಯ Channasandra ಅಂತ ಒಂದು ಪ್ರದೇಶ ಬರುತ್ತಲ್ಲ, Channasandra ದಲ್ಲಿ ಆಗಿರ್ತಕ್ಕಂಥ ಘಟನೆ ಇದು. ಮನೆಯ ಒಂದು ಗೋಡೆ ಕುಸಿದು ಬಿಟ್ಟಿದೆ, ಪಾಪ ಬಿದ್ದು ಬಿಟ್ಟಿದೆ ಅವ್ರ ಮೇಲೆ, ಬಿದ್ದು ಅವರು ತೀರ್ಕೊಂಡಿದ್ದಾರೆ. shashikala ಅಂತ ಇವರ ಹೆಸರು. Channasandra ದಲ್ಲಿ ಆಗಿರ್ತಕ್ಕಂಥ ದುರ್ಘಟನೆ ಇದು. ರಾತ್ರಿ ಇಡೀ ಮಳೆ ಸುರಿತು. ಅಲ್ಲಿ ಎಲ್ಲ ಮನೆಗಳು ಸ್ಟ್ರಾಂಗ್ ಇರಬೇಕು ಅಂತಿಲ್ವಲ್ಲ, ಕೆಲವು ಮನೆಗಳು ಹಳೆಯ ಮನೆಗಳಿರ್ತವೆ, ಕೆಲವರಿಗೆ ಆ ಮನೆ ರಿಪೇರಿ ಮಾಡಿಸ್ಕೊಳ್ಳೋಕ್ಕೂ ದುಡ್ಡಿರಲ್ಲ, ಬಡತನ ಇರುತ್ತೆ, ಬಡವರು ಇರ್ತಾರೆ. ಸೊ ಇಂಥ ಕಡೆ ಏನಾಗಿದೆ, ಮನೆ ಹಳೇದು ಅಂತ ಕಾಣುತ್ತೆ, ಅಥವಾ ಅದರ ತಳಪಾಯ ಅಥವಾ ಬುನಾದಿ ಸ್ವಲ್ಪ ವೀಕಿತ್ತು ಅಂತ ಕಾಣುತ್ತೆ, ಅಥವಾ ಗೋಡೆನೇ ದುರ್ಬಲವಾಗಿದ್ದಿರಬೇಕು. ಹಾಗಾಗಿ ಆ ಗೋಡೆ ಏನಾಗಿದೆ, ಕಳಚ್ಕೊಂಡು ಬಿದ್ದಿದೆ. ಪಾಪ ಇವ್ರ ಮೇಲೆ ಬಿದ್ದು ಇವರು ತೀರ್ಕೊಂಡ್ಬಿಟ್ಟಿದ್ದಾರೆ.
ಫುಲ್ ಕುಸಿದು ಬಿದ್ದಿದ್ರೆ ಫುಲ್ಲು ಅಲ್ಲಿಂದ ಅಪ್ಪು ಫುಲ್ ಕುಸಿದು ಬಿದ್ದಿದ್ರೆ ಫುಲ್ಲು ಅಲ್ಲಿಂದ ಅಪ್ಪು ಫುಲ್ ಕುಸಿದು ಬಿದ್ದಿದ್ರೆ ಫುಲ್ಲು ಅಲ್ಲಿಂದ ಅಪ್ಪು.
ಡೀಟೇಲ್ಸ್ಕೊಳಕ್ಕೆ ಇದೀಗ ಎಲ್ ಎನ್ ಸ್ವಾಮಿ ಇದ್ದಾರೆ. ಎಲ್ ಎನ್ ಸ್ವಾಮಿ, ಮಳೆ ಇಡೀ ರಾತ್ರಿ ಸುರಿದಿದೆ ಸ್ವಾಮಿ, ಇಡೀ ರಾತ್ರಿ ಸುರಿದಿದೆ ಮಳೆ. ಬೆಂಗಳೂರಿಗೆ ಬೆಂಗಳೂರು ತತ್ತರಿಸಿ ಹೋಗಿದೆ, ಮುಳುಗಿ ಹೋಗಿದೆ. ಏನು ಈಗ ನಾವು ಯಾವುದೋ ಸಮುದ್ರದ ಮಧ್ಯೆ ಏನಾದರೂ ಮನೆ ಕಟ್ಕೊಂಡ್ಬಿಟ್ಟಿದ್ದೀವ ಅಂತ ಒಂದು ಫೀಲ್ ಬಂದುಬಿಡುತ್ತೆ. ಆ ಮಟ್ಟದ ಒಂದು ಮಳೆ, ಎಲ್ಲಿ ನೋಡಿದ್ರೂ ನೀರು ನಿಂತ್ಕೊಂಡಿದೆ ಬೆಂಗಳೂರಲ್ಲಿ. ಸೊ ಎಲ್ಲೆಲ್ಲಿ ಯಾವ ಥರ ಪರಿಸ್ಥಿತಿ ಇದೆ, ಅದನ್ನು ತಿಳಿಗೊಳಿಸ್ತಾ ಇರ್ತಕ್ಕಂಥದ್ದು ಹೇಗೆ, ಮಳೆ ನೀರನ್ನು ಹೊರಗಡೆ ಹಾಕ್ಲಿಕ್ಕೆ ವ್ಯವಸ್ಥೆ ಏನು, ಜನಗಳ ಪಾಡೇನು ಅಂತ.
ರಮಾಕಾಂತ್, ನಿನ್ನೆ ಬಿದ್ದಂತಹ ಮಳೆಗೆ ಸಾಕಷ್ಟು ಹಾನಿಗಳು ಕೂಡ ಆಗಿದೆ. ಒಂದು ಕಡೆ ಅಂದರೆ ಒಂದು ಪ್ರಾಣ ಕೂಡ ಹೋಗಿರುವಂಥದ್ದು. ಪ್ರತಿ ವರ್ಷ ಮಳೆ ಬಂದಾಗಲೂ ಬೆಂಗಳೂರಲ್ಲಿ ಸಾಕಷ್ಟು ಸಮಸ್ಯೆಗಳು ಎದುರಾಗುತ್ತೆ. ಮನೆಗಳಿಗೆ ನೀರು ಹೋಗುತ್ತೆ, ರಸ್ತೆಯಲ್ಲಿ ಒಂದು ರೀತಿ ಸ್ವಿಮ್ಮಿಂಗ್ ಪೂಲ್ ಆಗುತ್ತೆ. ಇನ್ನು ಆ ಆ ಕಚೇರಿಗಳಿಗೂ ಕೂಡ ಇವತ್ತು ನೀರು ನುಗ್ಗಿರುವಂಥದ್ದು, ಮನೆಗಳಿಗೆ ನೀರು ನುಗ್ಗಿರುವಂಥದ್ದು, ಸಾಕಷ್ಟು ಅವಾಂತರ ಅವಘಡಗಳು ಆಗಿರುವಂಥದ್ದು, ಸಾಕಷ್ಟು ಸಮಸ್ಯೆಗಳು ಆಗ್ತಾ ಇದ್ರು ಕೂಡ ಪ್ರತಿ ಬಾರಿ ಮಳೆ ಬಂದಾಗಲೂ ಇದೇ ರೀತಿ ಸಮಸ್ಯೆಗಳು ಹೆಚ್ಚ ಬರ್ತಾ ಇರ್ತದೆ. ಸಮಸ್ಯೆಗಳಿಂದ ಸಮಸ್ಯೆಗಳು ಇನ್ನೂ ಹೆಚ್ಚಾಗ್ತಾ ಇದೆ. ಆದರೆ ಸಮಸ್ಯೆಗಳಿಗೆ ಪರಿಹಾರ ಯಾವಾಗ ಕಂಡುಕೊಳ್ಳೋದು ಅನ್ನೋದು ಮಾತ್ರ ಇನ್ನ ಪ್ರಶ್ನೆಯಾಗಿ ಉಳಿದಿರುವಂಥದ್ದು. ಬೆಳಗ್ಗೆಯಿಂದ ಬೆಂಗಳೂರು ತಡ ಕಳೆದ ಎರಡು ದಿನಗಳಿಂದ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ. ಅಧಿಕಾರಿಗಳಿಗೆ ಸಾಕಷ್ಟು ಮಾಹಿತಿ ಇತ್ತು, ಅಂದರೆ ಮುಂಜಾಗೃತಾ ಕ್ರಮಗಳನ್ನು ಏನೇನು ತೆಗೆದುಕೊಳ್ಬೇಕು ಅನ್ನೋದು ಮಾಹಿತಿ ಇತ್ತು. ಯಾಕೆಂದರೆ ಒಂದು ವರ್ಷ ಕಳೆದ ಬಾರಿ ಮಳೆ ಬಂದಾಗಲೂ ಕೂಡ ಸಾಕಷ್ಟು ಅವಾಂತರಗಳಾಗಿದ್ವು. ಹಾಗಾಗಿ ಈ ಬಾರಿ ಆದರೂ ಬಿ ಬಿ ಎಂ ಪಿ ಅಧಿಕಾರಿಗಳು, ಸಂಬಂಧಪಟ್ಟಂಥ ಅಧಿಕಾರಿಗಳು, ಸಂಬಂಧಪಟ್ಟಂಥ ಸಚಿವರು ಮುಂಜಾಗೃತಾ ಕ್ರಮ ಕೈಗೊಳ್ ಕೈಗೊಳ್ಳಬಹುದು ಎಂಬ ನಿರೀಕ್ಷೆಯನ್ನ ಇಟ್ಟಿತ್ತು. ಆದರೆ ಈ ನಿರೀಕ್ಷೆ ಮತ್ತೆ ಹುಸಿಯಾಗಿರುವಂಥದ್ದು. ಯಾಕೆಂದರೆ ಪ್ರತಿ ಬಾರಿ ಬೆಂಗಳೂರಿನಲ್ಲಿ ಮಳೆ ಆದಂಥ ಸಂದರ್ಭದಲ್ಲಿ ಆ ಅಧಿಕಾರಿಗಳು ಸ್ಥಳಕ್ಕೆ ಹೋಗೋದಕ್ಕೆ, ಸ್ಥಳದಲ್ಲಿ ಪರಿಶೀಲನೆ ಮಾಡೋದಕ್ಕೆ, ಸ್ಥಳಕ್ಕೆ ಸಮಸ್ಯೆ ಶಾಶ್ವತವಾದ ಒಂದು ಪರಿಹಾರವನ್ನು ಕಂಡುಹಿಡಿಯೋದಕ್ಕೆ ಆಗ್ತಾ ಇಲ್ಲ ಅನ್ನೋದು ಜನಸಾಮಾನ್ಯರು ಸಾಕಷ್ಟು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಂದರೆ ಅಧಿಕಾರಿಗಳು ಬರಲ್ಲ, ಇಲ್ಲಿನ ಸ್ಥಳೀಯ ನಾಯಕರು ಬರಲ್ಲ, ಸಚಿವರಂತೂ ಬರೋದಿಲ್ಲ. ಹಾಗಾಗಿ ನಮ್ಮ ಸಮಸ್ಯೆಗಳನ್ನು ಯಾರ ಹತ್ರ ಹೇಳ್ಬೇಕು? ಚುನಾವಣೆ ಇದ್ದಾಗ ಮಾತ್ರ ಇಲ್ಲಿಗೆ ಬಂದು ನಮ್ಮನ್ನು ಮಾತಾಡಿಸ್ತಾರೆ. ಆದರೆ ಸಮಸ್ಯೆಗಳು ಇದ್ದಾಗ, ಸಮಸ್ಯೆಗಳು ಹೆಚ್ಚಾದಾಗ, ಈ ರೀತಿ ಮಳೆ ಬಂದಂಥ ಸಂದರ್ಭದಲ್ಲಿ ನಮ್ಮ ಬಳಿ ಬಂದು ಸಮಸ್ಯೆ ಕೇಳಲ್ಲ ಅನ್ನೋ ಆರೋಪಗಳನ್ನು ಎಲ್ಲ ಜನರು ಮಾಡ್ತಾ ಇರೋಂಥದ್ದು. ಇನ್ನು ರಸ್ತೆಗಳಲ್ಲಿ ಓಡಾಡುವಂಥ ಪ್ರಯಾಣಿಕರಂತೂ ಇಡೀ ಇಡೀ ಶಾಪ ಆಗ್ತಾ ಇದ್ದಾರೆ. ರಸ್ತೆಗಳು ಎಲ್ಲಿದೆ ಎಂದು ಹುಡುಕಾಡಬೇಕು ಅನ್ನೋದು ಕೂಡ ಹುಡುಕಾಡಬೇಕು ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅನ್ನೋದು ಅಂತ ಜನ ಪ್ರಯಾಣಿಕರು ಹೇಳ್ತಿರೋಂಥದ್ದು. ಅಂದರೆ ರಸ್ತೆ ಯಾವುದು, ಆ ನೀ ನೀರೆಲ್ಲಿ ನಿಂತಿದೆ, ಇದೇನು ಬಾವಿಗಳ ನಿರ್ಮಾಣ ಆಗ್ತಾ ಇದೆಯಾ ಅಥವಾ ಕೆರೆಗಳ ನಿರ್ಮಾಣ ಆಗ್ತಾ ಇದೆಯಾ ಅಥವಾ ಸ್ವಿಮ್ಮಿಂಗ್ ಪೂಲ್ಗಳ ನಿರ್ಮಾಣ ಆಗ್ತಾ ಇದೆಯಾ, ರಸ್ತೆಗಳಲ್ಲೇ ಇವೆಲ್ಲ ನಿರ್ಮಾಣ ಆಗ್ತಾ ಇದೆ ಅನ್ನೋದು ಕೂಡ ಕೆಲ ಪ್ರಯಾಣಿಕರು ಹಾಸ್ಯ ಚಡಕೆಯನ್ನು ಹಾರಿಸ್ತಾ ಇರುವಂಥದ್ದು. ಅಂದರೆ ಪ್ರತಿ ಬಾರಿ ಸಮಸ್ಯೆಗಳು ಹೆಚ್ಚಾದಂಥ ಸಂದರ್ಭದಲ್ಲಿ ಸರ್ಕಾರ ಇದಕ್ಕೆ ಯಾವಕ್ಕೆ ಮುನ್ನೆಚ್ಚರಿಕೆ ತೆಗೆದುಕೊಳ್ತಾ ಇಲ್ಲ ಅನ್ನೋದು ಸಾಕಷ್ಟು ಪ್ರಶ್ನೆಗಳನ್ನು ಮಾಡ್ತಾ ಇರುವಂಥದ್ದು. ಇದು ಅಂದರೆ ಬೆಂಗಳೂರಿನ ಮಳೆ ಬಂದಂತಹ ಸಮಸ್ಯೆಗಳೇ ಹೆಚ್ಚಾದಂಥ ಸಮದ ಸಮಯದಲ್ಲಿ ರಾಜಕೀಯ ಕೆಸರ ಎರಚಾಟಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಒಂದು ಕಡೆ ಬಿಜೆಪಿನವರು ಕಾಂಗ್ರೆಸ್ ಸರ್ಕಾರದತ್ತ ಕೈ ಬೆಟ್ಟ ಬಟ್ಟು ಮಾಡಿ ತೋರಿಸ್ತಾರೆ, ಕಾಂಗ್ರೆಸ್ ಸರ್ಕಾರ ವಿಫಲ ಆಗ್ತಾ ಇದೆ. ವಿಫಲ ಆಗಿರೋ ಸಂದರ್ಭದಲ್ಲಿ ಸಾಧನ ಸಮಾವೇಶಕ್ಕೆ ಎಲ್ಲ ಸಚಿವರು, ಶಾಸಕರು, ನಾಯಕರು ಬ್ಯುಸಿಯಾಗಿದ್ದಾರೆ ಎಂಬ ವ್ಯಂಗ್ಯವನ್ನ ಆಡ್ತಾ ಇದ್ರೆ, ಕಾಂಗ್ರೆಸ್ ನಾಯಕರು ಕೂಡ ಇದು ಇವತ್ತಿನ ಸಮಸ್ಯೆ ಅಲ್ಲ, ಈ ಹಿಂದೆ ಇದ್ದಂತಹ ಸರ್ಕಾರದಲ್ಲೂ ಇದ್ದಂತಹ ಸಮಸ್ಯೆ, ಆ ಸಮಸ್ಯೆಗಳು ಈಗ ಜಾಸ್ತಿ ಆಗ್ತಾ ಇದೆ. ಪ್ರಕೃತಿ ವಿಕೋಪ ವಿಕೋಪ ಆದಂಥ ಸಂದರ್ಭದಲ್ಲಿ ಈ ಸಮಾಜ ಸಮಸ್ಯೆಗಳು ಸಹಜವಾಗಿ ಆಗ್ತಾ ಇದೆ. ಇದರ ಕಾರಣ ನೇರವಾಗಿ ಹಿಂದೆ ಇದ್ದಂತಹ ಒಂದು ರಾಜ ಪಕ್ಷಗಳು, ಆಡಳಿತ ಸರ್ಕಾರ ಅನ್ನೋದು ಕೂಡ ಕಾಂಗ್ರೆಸ್ ನಾಯಕರು ಆರೋಪಗಳನ್ನು ಮಾಡ್ತಾ ಇದ್ದಾರೆ.
Okay
ಆದರೆ ಆರೋಪ ಪ್ರತ್ಯಾರೋಪಗಳಲ್ಲಿ ಆ ಜನ ಸಮಸ್ಯೆಗಳಾಗ್ತಾ ಇರೋದು ಜನತೆಗೆ. ಹಾಗಾಗಿ ಸರ್ಕಾರ ಯಾವ ರೀತಿ ಒಂದು ಎಚ್ಚರಿಕೆ ವಹಿಸ್ಕೊಳ್ಳುತ್ತೆ, ಸರ್ಕಾರ ಯಾವ ರೀತಿ ಒಂದು ಮುಂಜಾಗ್ರತಾ ಕೈಗೊಳ್ಳುತ್ತೆ, ಕ್ರಮಗಳನ್ನು ಕೈಗೊಳ್ಳುತ್ತೆ ಅನ್ನೋದು ಕೂಡ ಜನರು ನಿರೀಕ್ಷೆ ಮಾಡ್ತಾ ಇದ್ದಾರೆ. ಜೊತೆಗೆ ಇವತ್ತು ಮಳೆ ನೀರಿನಿಂದ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ, ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಆ ಸಿ ಎಂ ಸಿದ್ದರಾಮಯ್ಯನವರೇ ಖುದ್ದು ಸ್ಥಳ ಪರಿಶೀಲನೆಗೆ ಮುಂದಾಗ್ತಾ ಇರುವಂಥದ್ದು. ಇಂದು ಸಂಜೆ ನಾಲ್ಕು ಮೂವತ್ತಕ್ಕೆ ಬೆಂಗಳೂರಿನಾದ್ಯಂತ ಎಲ್ಲೆಲ್ಲಿ ಮಳೆ ಹೆಚ್ಚಾಗಿದೆ, ಎಲ್ಲೆಲ್ಲಿ ಅವಘಡಗಳು ಹೆಚ್ಚಾಗಿದೆ, ಆಯಾ ಪ್ರದೇಶಗಳಿಗೆ ಭೇಟಿ ಕೊಟ್ಟು ಅಲ್ಲಿಂದ ಅಧಿಕಾರಿಗಳನ್ನ ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡೆದು ಆ ಸಮಸ್ಯೆಗಳಿಗೆ ಪರಿಹಾರ ಹುಡುಕೋದಕ್ಕೆ ಈಗ.
ಓಕೆ.